ಸಾಕಮ್ಮ ರಾಯರಿಗೆ ಹೂವು ತಗೊಂಬಂದು ಕೊಟ್ಟಿದ್ದಾರೆ. ಸಾಕಮ್ಮಂಗೆ ಹೂವಿನ ದುಡ್ಡು ಬೇಡವಂತೆ, ಹೋಗ್ಲಿ ಬಿಡಿ, ರಾಯರು ಒಳ್ಳೇದು ಮಾಡಲಿ.
ಹ್ಞೂ.
ಹೂವಿನ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ಇವಾಗ ನಾನು ಇಟ್ಟಿದ್ದೀನಲ್ಲ ಹೂವು ಪ್ರಸಾದ ಕೇಳೋಕ್ಕೆ, ನೀವು ಅನುಗ್ರಹ ಮಾಡಿದ್ರೆ ಮಾತ್ರ ನಾನು ಹೂವಿನ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟು ಸ್ಟಾರ್ಟ್ ಮಾಡ್ತೀನಿ ಬೇರೆಯವ್ರಿಗೆ ಪ್ರಸಾದ ಕೇಳೋಕ್ಕೆ. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಹಾಗಾಗಿ ರಾಯರ ವಾರ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಫ್ರೆಶ್ ಅಪ್ ಆದೆ. ಗುರುವಾರ ಟೈಮು ನಾನು ಯಾವುದೇ ಕಾರಣಕ್ಕೂ ತಲೆ ಬಾಚಲ್ಲ, ಮತ್ತು ಮುಖಕ್ಕೆ ಯಾವುದೇ ಥರ ಕ್ರೀಮ್ ಏನೂ ಹಾಕಲ್ಲ. ಬರೀ ಕುಂಕುಮ ಮಾತ್ರ ಅಷ್ಟೇ ನಾನು ಇಟ್ಕೊಳ್ಳೋದು. ಇವತ್ತು ಸಿಕ್ಕಾಪಟ್ಟೆ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ, ಕಣ್ಣಲ್ಲೆಲ್ಲ ನೀರು ಬರ್ತಿದೆ, ತಲೆಗೆ ಬೇರೆ ಎಣ್ಣೆ ಹಾಕ್ಬಿಟ್ಟೆ ಸ್ವಲ್ಪ. ಈ ಥಂಡಿ ಜಾಸ್ತಿ ಆಗಿಬಿಟ್ಟಿದೆ ಸಿಕ್ಕಾಪಟ್ಟೆ. ಇನ್ನೂ ಪೂಜೆ ಮಾಡಿಲ್ಲ, ಮಾಡಬೇಕು. ಕೋಲ್ಡ್ ಆದರೆ ಅಯ್ಯಪ್ಪ, ಯಾಕೆ ಹಿಂಗಾಗುತ್ತೆ ಅನ್ನೋದೇ ಗೊತ್ತಾಗ್ತಲ್ಲ. ನಮ್ಮ ರಾಗುದು, ನಮ್ಮಮ್ಮಂದು ಮತ್ತು ನನ್ನ ಮಗಳದು ಎಲ್ಲದು ಟಿಫನ್ ಆಯಿತು. ಎಲ್ಲರೂ ಹೊರಟ್ರು ಆಫೀಸ್ಗೆ. ಅಯ್ಯ ಸಾರಿ, ಆಫೀಸಿಗೆ ನನ್ನ ಮಗಳು ಹೋದ್ಲು. ಮತ್ತು ನಮ್ಮ ರಾಘವೇಂದ್ರ ಮತ್ತು ನಮ್ಮಮ್ಮ ಮನೇಲಿದ್ದಾರೆ. ನಾನು ಇವತ್ತು ಪೂಜೆ ಸ್ಟಾರ್ಟ್ ಮಾಡಬೇಕು. ಗುರುವಾರ ಅಲ್ಲ, ರಾಯರ ವಾರ. ಮನೆ ತುಂಬ ಕೆಲಸ ಇದೆ, ಒಬ್ಬಳೇ ಮಾಡಬೇಕು. ಮಾಡ್ತಾ ಇದ್ದೀನಿ ಕೆಲಸನ, ಆದರೂ ಮುಗೀತಾ ಇಲ್ಲ. ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಹಿಂಗಿಂಗೆ ಹಿಂಗಿಂಗೆ ಇದೆ. ಇಷ್ಟು ಸಿಂಕಲ್ಲಿ ಪಾತ್ರೆ ಇದೆ. ಬೆಳಗ್ಗೆ ಹೋಗ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಹೋಗಿ ಹೂ ತೊಗೊಂಡು ಬಂದೆ. ಅದಕ್ಕೆ ಅರ್ಧ ಸಿಕ್ಕಾಪಟ್ಟೆ ಶೀತ ಆಗ್ಬಿಟ್ಟಿದೆ. ಶೀತ ಚೆನ್ನಾಗಿದ್ದರೆ ಬೇಗ ಬೇಗ ಮಾಡ್ತೀನಿ ಕೆಲಸ. ಸ್ವಲ್ಪ ನನ್ನ ಆರೋಗ್ಯ ಕೆಡ್ತು ಅಂದರೆ ನನಗೆ ನಿಜವಾಗ್ಲೂ ಕೆಲಸ ಮಾಡೋಕ್ಕಾಗಲ್ಲ. ಅಷ್ಟು ನನಗೆ ಏನಂದರೆ ಸಿಕ್ಕಾಪಟ್ಟೆ ನೆಗಡಿ, ಕಣ್ಣಲ್ಲಿ ನೀರೆಲ್ಲ ಬರ್ತಿದೆ. ನನ್ನ ಮಗುಗೆ ಫಸ್ಟು ಊಟ ಕೊಟ್ಬಿಟ್ಟು ಆಮೇಲೆ ಬೇರೆ ಕೆಲಸ. ಇದು ಶಕ್ತಿಮಾನು. ಸಾಕಮ್ಮ ಎಲ್ಲರೂ ಕೇಳ್ತಾ ಇದ್ರು, ಯಾಕೆ ಸಾಕಮ್ಮನ ಜೊತೆ ಮಾತಾಡಲ್ವ ನೀವು, ಯಾಕೆ ಈ ನಡುವೆ ವಿಡಿಯೋ ಮಾಡ್ತಿಲ್ಲ ಅಂತ.
ಹಾಂ, ಹೌದಾ? ನಿನಗೆ ಮೈಗೆ ಹುಷಾರಿಲ್ಲ ಪಾಪ, ನಿನ್ನ ಕೆಲಸ ನಿನಗೆ ಸರಿ ಹೋಗ್ತದೆ. ಎಲ್ಲಿ ವೀಡಿಯೋ ಮಾಡೋದು ಅಲ್ಲ ರಾಘವ?
ಸಾಕಮ್ಮ ರಾಯರಿಗೆ ಹೂವು ತಗೊಂಬಂದು ಕೊಟ್ಟಿದ್ದಾರೆ. ಈ ಥರ ಪೋಣಿಸಿ ನೀಟಾಗಿ. ಗುರುವಾರ, ಪ್ರತಿ ಗುರುವಾರ ಪರ್ಮನೆಂಟ್ ಈಗ ಅವರೇ ಹೂವು ಚೆನ್ನಾಗಿ ದಿಂಡು ಮಾಡಿ ಕೊಟ್ಟಿದ್ದಾರೆ.
ಸಾಕಮ್ಮ ಬಂದರೆ ಸಾಕು ಪ್ರೀತಿ. ಓಹ್ ನೋಡಿ,
ನನಗೆ ಚಕ್ಕಲ್ಗಿಲ್ಲ ಆಗುತ್ತೆ. ಅದು ಬಂದು ನಾವು ಕೊತ್ತತ್ರ ಗೊಳ್ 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 ಅಂತದೆ.
ಅಂಗಡಿ ಕ್ಲೋಸ್ ಇದೆಯಾ?
ನೋಡಲ್ಲಿ
ಇದೆಯಾ ಅಂಗಡಿ?
ಇನ್ನೂ ಕ್ಲೋಸ್ ಮಾಡಿಲ್ಲ,
ಹೌದಾ? ಟಿಫನ್ ಮಾಡಿದ್ರಾ?
ಇವಾಗ ಮಾಡಬೇಕು. ಇದು ಅಲ್ಲದೆ ನಿಮ್ಗೆ ನಾಲ್ಕು ಎತ್ಕೊಬಂದೆ, ಇನ್ನೊಬ್ರು ನನಗೆ ಬೇಕೇ ಬೇಕು ಅಂದರು.
ಹೌದಾ?
ಅದು ಕೊಟ್ಟೆ. ರಾಘ ಇದು ಸಾಯಿಬಾಬಾ ತಲೆ ಮೇಲೆ ಹೂವು ಇಟ್ಟಿದ್ರೆ ದಪ್ಪ ಅಂತ ಬಿತ್ತು.
ಹೌದಾ? ಸಾಯಿಬಾಬಾ ಹೂ ಕೊಟ್ರಾ? ಓ ಮಾಡಿದ್ರಾ?
ಪೂಜೆ ಮಾಡಿದೆ ಬೆಳಿಗ್ಗೆ.
ಹೊಲದ್ರೆ ಹೂವನ?
ನನಗೆ ಈ ಹಬ್ಬದ ದಿವಸ ಸಾಕಾಗ್ಬಿಟ್ಟದೆ.
ಹೌದಾ?
ನಿನ್ಗೆ ಹೇಳ್ಬಿಟ್ಟೆ ಅಂದ್ಬಿಟ್ಟು ನೆನ್ನೆ ಸಾಯಂಕಾಲ ಒಲೆನ ಅನ್ಕೊಂಡಿದ್ದೆ.
ಹ್ಞೂ.
ಸರಿ, ಇವಾಗ ಬೆಳಿಗ್ಗೆಯಿಂದ ಹೊಲ್ದೆ.
ಹೌದಾ? ಎಷ್ಟು ಅವರ್ ತಗೊಳುತ್ತೆ?
ಅಯ್ಯೋ ನೀನು ಇಡಮ್ಮ, ನನಗೆ ಹೊಳ್ದಿರೋದು ಏನು ಬೇಡ, ತಗೊಂಬಂದು ರೇಟ್ ಕೊಟ್ಟರೆ ಸಾಕು.
ಅಲ್ಲ ಅಲ್ಲ, ಎಷ್ಟು ಅವರ್ ತಗೊಳುತ್ತೆ ಅಂದೆ. ದುಡ್ಡು ಬೇಡವಂತೆ ನೋಡಿ, <laughs> ದುಡ್ಡು ಬೇಡವಂತೆ ಸಾಕವ್ಗೆ.
ಅವರ ಅಲ್ಲಿ ಏನು ಗೊತ್ತಾ, ಕಸ್ಟಮರ್ ಅಲ್ಲಿ ಸ್ವಲ್ಪ ಒಲೆ ಪಟ್ಟಿಗೆ ಅಲ್ಲಿ ಕಸ್ಟಮರ್ ಬರ್ತಾರೆ, ಎದ್ದೇಳ್ಬೇಕು ಬರಬೇಕು.
ಹ್ಞೂ ಸಾಕಮ್ಮಂಗೆ ಹೂವಿನ ದುಡ್ಡು ಬೇಡವಂತೆ.
ಹ್ಞೂ
ಹೋಗ್ಲಿ ಬಿಡಿ, ರಾಯರು ಒಳ್ಳೇದು ಮಾಡಲಿ.
<laughs> ಒಳ್ಳೇದು ಮಾಡವನೆ.
ಇಲ್ಲ, ಒಳ್ಳೇದು ಮಾಡಿದಾರ?
ಹಾಂ ಮಾಡಿದ್ದಾರೆ.
ಏನು ಮಾಡಿದಾರೆ ಹೇಳಿ? ಇವತ್ತು ಗುರುವಾರ ಹೇಳಿ, ಏನು ಮಾಡಿದಾರೆ?
ಹ್ಞೂ ಅಲ್ಲ, ನಾನು ಫಸ್ಟು ವ್ಯಾಪಾರನೇ ಇರಲಿಲ್ಲ.
ಹಾಂ,
ಇವಾಗ ಸ್ವಲ್ಪ ಹಬ್ಬಗಳ ದಿವಸ ಸ್ವಲ್ಪ ರಾಯರು ಕಣ್ಣೆತ್ತು ನೋಡವನೆ ನನ್ನ.
ಹೌದಾ?
ಹ್ಞೂ ಹ್ಞೂ ಮೊನ್ನೆ ಹಬ್ಬಕ್ಕೂ ಪರವಾಗಿಲ್ಲ.
ಚೆನ್ನಾಗಿ ಆಗ್ತಾ ಇದೆಯಾ ವ್ಯಾಪಾರ? ಹೌದಾ? ಓ, ಎಲ್ಲಿ ನಂಗೆ ಪಾರ್ಟಿನೇ ಕೊಡ್ಸಿಲ್ಲ ಹಬ್ಬ, ಬರ್ತಡೇ ಗಿಫ್ಟೇ ಕೊಟ್ಟಿಲ್ಲ ನನಗೆ.
ಕೊಡ್ಸೋಣ ಬಿಡು ಮೇಡಮರೇ, ಕೊಡ್ತೀನಿ. ಅದು ನಾನು ಬ್ಯುಸಿಯಾಗಿದ್ದೆ, ಕೊಡ್ತೀನಿ.
ಏನು ಕೊಡ್ತೀರಾ?
ನನಗೆ ಯಾವಾಗ ರಾಯರು ಬುದ್ಧಿ ಕೊಡ್ತೇನೆ ಆವಾಗ ಕೊಡ್ತೀನಿ.
ಓ ಓ ರಾಯ್, ನಾನು ನೋಡಿ, ನನಗೆ ಗಿಫ್ಟ್ ಕೊಡಬೇಕು ಅಂದರೆ ಇವ್ರಿಗೆ ಬುದ್ಧಿ ಕೊಡ್ಬೇಕಂತೆ ರಾಯರು.
<laughs> ಸೀಕ್ರೆಟಾಗಿ ಕೊಡ್ತೀನಿ ನಿನಗೆ.
ಬೇಡ ಸಾಕು ಅಷ್ಟಂದ್ರಲ್ಲ, ನಾನು ಹಂಗೆಲ್ಲ ಬಯಸಲ್ಲ. ನಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇದ್ರೆ ಸಾಕು.
ಹಿಂಗೆ ಇರಬೇಕು, ಯಾರು ಏನನ ಹೇಳ್ಕೊಂಡ್ಲಿ ಯಾರನ ಮಾಡಲಿ, ಹಿಂಗೆ ಇರೋಣ.
ಆಮೇಲೆ ಇನ್ನೊಂದು,
ಆಸ್ತಿ ಬೇಡ, ಪಾಸ್ತಿ ಬೇಡ, ದುಡ್ಡು ಬೇಡ, ಒಡವೆ ಏನು ಬೇಡ. ಬಾಯಿ ಮಾತು ನಿನ್ನ ನನ್ನ ಹೊಟ್ಟೆ ಹಸುವಿಗೆ ಕೊಡ್ತೀಯ ನೋಡು, ಅದೇ ನನಗೆ ತೃಪ್ತಿ.
ಹಾಂ, ಏನು ದೇವ್ರು ಕೊಟ್ಟಿರೋ, ರಾಯರು ಕೊಟ್ಟಿರೋದು ನಾನು ಕೊಡ್ತೀನಿ, ನಾನು ಎಲ್ಲಿ ಕೊಡ್ತೀನಿ?
ಕೊಟ್ಟಿರ ಎಷ್ಟು ಹೊಟ್ಟೆ ಹಸುವಿಗೆ ಇರ್ತೀನಿ, ನೀನು ಕೊಟ್ಟ ಮೇಲೆ ತಿಂತೀನಿ. ಆ ಪುಣ್ಯ ಎಲ್ಲ ನಿನಗೆ ಸೇರಲಿ, ನಿನ್ನ ಮಗಳಿಗೆ ನಿನಗೆ.
ನಾನು ಯಾರು ಏನು ಎತ್ಕೊಂಡು ಹೋಗಲ್ಲ.
ಸರಿ ಬರಲಾ ರಾಘವ, ಬಾಯ್.
ಹಾಂ ರಾಘು ಅಲ್ಲಿ ಓಹ್ ಕೊಟ್ಟಮ್ಮ, ಕೊಡಲ್ವಂತೆ, ಮುನ್ಸ್ಕೊಂಡವನೆ.
ಕೂತ್ಕೊಂಡು ಪಪ್ಪಿ ಕೊಡ, ಇನ್ನೊಂದು ಕೊಡ ರಾಘವ, ಒಂದೇ ಒಂದು.
ಏನು ಮಾಡ್ಕೊಡ್ತೀಯಮ್ಮ?
ಏನಿಲ್ಲ, ಅಡುಗೆ ಕೆಲಸ ಎಲ್ಲ ಫುಲ್ ನಾನೇ ಮಾಡೋದು.
ಓ ಓ
ನಿನ್ನ ಕೈಲಿ ಏನು ಮಾಡಿ ಮೊದ್ಲು ಹೆಂಗೆ ಮಾಡ್ತಿದ್ದೆ ಅದೇ ರೀತಿ ಮಾಡ್ತೀನಿ.
ನೋಡಿ, ಮನೆಯೆಲ್ಲ ಎಷ್ಟು ನೀಟಾಗಿದೆ, ಎಷ್ಟು ಸೈಲೆಂಟಾಗಿದೆ, ಎಷ್ಟು ಕ್ಲೀನಾಗಿದೆ. ಅಡುಗೆ ಮನೆ ಹೆಂಗಿತ್ತು, ಈಗ ಹಿಂಗೆ ಮಾಡಿದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದೆ. ಎಲ್ಲರೂ ಕೇಳ್ತಿದ್ರಿ ಬೆಳ್ಳಿ ಸಾಮಾನು ಏನರಲ್ಲಿ ತೊಳಿತೀರಾ ಅಂತ. ನಾನು ಸಬೀನಾದಲ್ಲಿ ತೊಳೆಯೋದು ಬೆಳ್ಳಿ ಸಾಮಾನೆಲ್ಲ. ನೀಟಾಗಿ ಎಲ್ಲ ಬೆಳ್ಳಿ ಸಾಮಾನೆಲ್ಲ ನೀಟಾಗಿ ತೊಳೆದಿಟ್ಟೆ. ಅಪ್ಪ ಕ್ಲೀನ್ ಆಯಿತು, ಕಂಪ್ಲೀಟ್ ಮನೆ ಕ್ಲೀನ್ ಆಯಿತು ನೀಟಾಗಿ. ಈ ಮನೆ ಇಷ್ಟು ನೀಟಾಗಿದೆ, ಕ್ಲೀನಾಗಿದೆ ಅಂದರೆ ಕಾರಣ ಇವರಿಬ್ರನ್ನ ಇಲ್ಲಿ ಹಾಕಿದ್ದೀನಿ. ಇವನ್ನ ಮನೆ ನೀಟಾಗಿರ್ಬೇಕು ಅಂದರೆ ಇವನ್ನ ಇಲ್ಲಿ ಕೂರಿಸ್ಬೇಕು, ಇವ್ರನ್ನೂ ಅಷ್ಟೇ ಇಲ್ಲಿ ಕೂರಿಸ್ಬೇಕು. ಏನಾಯ್ತು, ಮನೆ ಕ್ಲೀನಾಗಿದೆ, ವೆಯ್ಟ್ ಮಾಡಿ. ಏನು ಹೇಳ್ತೀಯಾ? ರಾಘು ಇಲ್ಲಿ ಇಲ್ಲಿ. ಕಂಪ್ಲೀಟು ಮನೆನ ಕ್ಲೀನ್ ಮಾಡ್ಕೊಂಡ್ಮೇಲೆ ನಾನು ಪೂಜೆ ಮಾಡೋದು. ನಿಧಾನಕ್ಕೆ ಪೂಜೆ ಮಾಡ್ತೀನಿ. ಓ, ನಮ್ಮಮ್ಮ ಇವಾಗ ನಡಿಯೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬನ್ನಿ ಮಂಜಮ್ಮ, ಹಾಂ ಬನ್ನಿ ಬನ್ನಿ, ಹೇಗೆ ಬರ್ತೀರಾ ಅಂತ.
ಬಂದೆ ಬಂದೆ.
ಹಾಂ, very good very good very good. ಸೋಮವಾರ ಅಲ್ಲಮ್ಮ, ನಿನ್ನೆ ಅಲ್ಲ ಹೂ ಕೊಟ್ಟಿತ್ತು ರಾಯರು, ಕರೆಕ್ಟ್. ಹಾಂ, ಹಂಗೆ ಧೈರ್ಯ ಮಾಡಬೇಕು. ಹ್ಞೂ ನಡಿಯಮ್ಮ. ಹಾಂ, ವೆರಿ ಗುಡ್. ಹಾಂ, ಪ್ರಯತ್ನ ಪಟ್ಟರೆ ಫಲ ಸಿಗುತ್ತೆ. ಹಾಂ ಹಾಂ, ನಿಧಾನಮ್ಮ, ಮುಂದಕ್ಕೆ ಬಿದ್ದುಬಿಟ್ಟಿಯಾ?
ನೀನು ಬಾಯಲ್ಲಿ ನೋಡೋಣ ಅಂತ ಒಂದು ನಾಲ್ಕು ಹೆಜ್ಜೆ ಆಗ್ತಾಯಿಲ್ಲ ಅಲ್ಲಿ.
ಹಾಂ, ಹೌದಾ?
ಬಿದ್ದರೆ ಈ ಚೇರ್ ಮೇಲೆ ಬಿದ್ದು ಹೋಗೋಣ ಅಂತ.
ಹಂಗೆಲ್ಲ ಅನ್ಕೋಬಾರ್ದು,
ಅಲ್ಲಲ್ಲ, ಏನೋ ಸ್ಲಿಪ್ ಆದರೆ ಅಂತ.
ಏನು ಸ್ಲಿಪ್ ಆಗಲ್ಲ. ರಾಯರು ನೆನ್ಸ್ಕೊಂಡು ಅಜ್ಜೆ ಇಡು.
ಅಜ್ಜ ಹೇಳಿ ಕೊರಗಜ್ಜಪ್ಪ, ರಾಯರು, ಬೀರಪ್ಪ ಎಲ್ಲ ಬತ್ತೀನಿ ಸನ್ನಿಧಿಗೆ ಅಂತ ಕೈ ಮುಖಂಡೀನಿ.
ಹಾಂ ಹ್ಞೂ ಹ್ಞೂ ನಡಿಬೇಕು ನೀನು. ನೀನು ನಡೀತ್ ಕಲ್ತ್ಕೊಂಡ್ಮೇಲೆ ವೀಲ್ ಚೇರ್ನ ಯಾರಿಗಾದರೂ ಕೊಡ್ತೀನಿ. ತುಂಬ ಕಷ್ಟ ಇರೋರಿಗೆ ನಿನ್ನ ವೀಲ್ ಚೇರು ಅವ್ರಿಗೋಗುತ್ತೆ. ಹಾಂ, ವೆರಿ ಗುಡ್. ಸ್ವಲ್ಪ ಅಜ್ಜೆ ನಿಧಾನಕ್ಕಿಡು, ಅರ್ಜೆಂಟ್ ಮಾಡ್ಕೋಬೇಡ. ನಿಧಾನ ಒಂದೊಂದೇ ಅಜ್ಜೆ ಇಡು. ಇವತ್ತು ಗುರುವಾರ. ಹಾಂ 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 ಹಾಂ, ಓಕೆ ಓಕೆ, ಸಾಕು ಬಿಡು. ನನಗೆ ಭಯ ಆಯ್ತದ ನೀನು ನಡಿಯೋದು ನೋಡಿದ್ರೆ.
ಇಲ್ಲ, ನೋಡುವ ಅಂತ ಪ್ರಯತ್ನ ಮಾಡಿದೆ.
ಓ ಪರವಾಗಿಲ್ಲ,
ಒಂದು ನಾಲ್ಕು ಹೆಜ್ಜೆ ಮುಂದಕ್ಕೆ ಹಾಕ್ತೆ.
ನಿನ್ನೆ ರಾಯರು ಹೂವು ಕೊಟ್ಟರು, ಇವತ್ತು ಎರಡು ಅಜ್ಜೆ ಇಟ್ಟಿದ್ಯಾ ಅಂದರೆ ಖಂಡಿತ ನಡೀತೀಯ. ಇವತ್ತು ರಾಯರ ಹತ್ರ ಪ್ರೇಯರ್ ಮಾಡ್ತೀನಿ, ನಮ್ಮಮ್ಮ ಬೇಗ ನಡೀಲಿ ಅಂತ.
ಹ್ಞೂ,
ಆದರೆ ನೀನು ಪ್ರಯತ್ನ ಮಾಡಬೇಕು, ರಾಯರೇನೋ ಹೂವು ಕೊಡ್ತಾರೆ.
ಮಾಡ್ತೀನಿ. ಇಲ್ಲ ಇಲ್ಲ, ಮಾಡ್ತೀನಿ.
ನಮ್ಮಮ್ಮ ಇವತ್ತು ಒಂದೆರಡು ಮೂರು ಹೆಜ್ಜೆ ಹಾಕಿದ್ರು. ಇಷ್ಟು ದಿನಕ್ಕೆ ಇವತ್ತು ಅವರಾಗ ಅವರೇ ಒಂದೆರಡು ಮೂರು ಹೆಜ್ಜೆ ಹಾಕಿದ್ದಾರೆ. ತುಂಬಾ ಖುಷಿ ಆಯಿತು. ನಿನ್ನೆ ನಾನು ರಾಯರ ಹತ್ರ ಪ್ರೇಯರ್ ಮಾಡಿದಾಗ ರಾಯರು ಪ್ರಸಾದನ ಕೊಟ್ಟರು, ಅಮ್ಮ ಖಂಡಿತ ನಡೀತಾರೆ ಅಂತ. ಹಾಗೆ ನಡೆದ್ರು. ತುಂಬಾ ಖುಷಿ ಆಯಿತು ಮಮ್ಮಿ. ಅದು ಗುರುವಾರ ಇವತ್ತು.
ಹ್ಞೂ
ಆ ಹ್ಞೂ ಬಾ ಬಾ, ನಿಧಾನ ನಿಧಾನ. ಹಾಂ ಬಾ, ಹಾಂ ಬಾ, ಹಾಂ ಸಾಕು, ಸುಸ್ತಾಯಿತು. ಡೈಲಿ ಈ ಥರ ಪ್ರಯತ್ನ ಮಾಡು, ಖಂಡಿತ ಆದಷ್ಟು ಬೇಗ ಹೊಸ ವರ್ಷ ಮಾರ್ಚ್ ಯುಗಾದಿ ವರ್ಷದಲ್ಲಿ ನಡೀತೀಯ, ಖಂಡಿತ ನಡೀತೀಯ.
ಹ್ಞೂ
ಇವಾಗ ನೀಟಾಗಿ ಅಲಂಕಾರ ಮಾಡಿ ರೆಡಿ ಮಾಡಬೇಕು.
ತುಪ್ಪದ ಬತ್ತಿ ಖಾಲಿಯಾಗಿತ್ತು, ಹಾಗಾಗಿ ತುಪ್ಪನ ಕಾಯಿಸ್ಕೊಂಡು ಲೈಟಾಗಿ ತುಪ್ಪದ ಬತ್ತಿ ಎಲ್ಲ ಒಳಗಡೆ ಹಾಕಿ ನೆನೆಸ್ತಾ ಇದ್ದೆ. ನೆನೆಸಿ ಆದಮೇಲೆ ನೆಕ್ಸ್ಟು ನಾನು ದೀಪಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ದೀಪಗಳನ್ನ ಒರೆಸ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ನಮ್ಮ ಮನೆಯಲ್ಲೂ ಅಷ್ಟೇ, ನಿಮ್ಮ ಮನೆಯಲ್ಲೂ ಅಷ್ಟೇ, ಎಲ್ಲರ ಮನೆಯಲ್ಲೂ ಅಷ್ಟೇ, ಈ ದುಡ್ಡು ಅಂದರೆ ಸಮಸ್ಯೆಗಳು ಬಂದೇ ಬರುತ್ತೆ. ಕೆಲವು ಸಲ ಎಷ್ಟು ಸಂಪಾದನೆ ಮಾಡಿದ್ರೂ ನಮ್ಮ ಕೈಯಲ್ಲಿ ನಿಲ್ಲಲ್ಲ. ಕೆಲವು ಸಲ ನಮ್ಮ ಹತ್ರ ದುಡ್ಡು ಬಂದ್ರೂ ಹಿಂಗೆ ಬಂದು ಹಂಗೆ ಹೋಗ್ಬಿಡುತ್ತೆ, ಏನೋ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸಿಂಪಲ್ಲಾಗಿ ನಾನು ಮನೇಲೇ ಮಾಡ್ಕೊಳ್ಳೋ ಅಂಥದ್ದು ಮನಿ ಅಟ್ರ್ಯಾಕ್ಟ್ ಅಂತ ಹೇಳ್ತಾರೆ. ನಮ್ಮ ಹತ್ರ ದುಡ್ಡು ಇದ್ದಂಗೆ ಇರಬೇಕು, ದುಡ್ಡಿನ ಸಮಸ್ಯೆ ಬರಬಾರ್ದು ಯಾವಾಗ್ಲೂ. ಕೆಲವ್ರಿಗೆ ಎಷ್ಟು ಸಂಪಾದನೆ ಮಾಡಿದ್ರೂ ಬೇರೆಯವ್ರ ಹತ್ರ ಕೇಳೋದು ತಪ್ಪಲ್ಲ. ಹಾಗಾಗಿ ಅಂಥವ್ರಿಗೂ ಉಪಯೋಗ ಆಗುತ್ತೆ, ದುಡ್ಡಿನ ಸಮಸ್ಯೆ ಇರೋರಿಗೂ ಉಪಯೋಗ ಆಗುತ್ತೆ. ನಾನು ಈಗ ಹೇಳೋದನ್ನ ನೀವು ತಪ್ಪದೇ ಮಾಡಿ, ಖಂಡಿತ ಇದ್ರ ರಿಸಲ್ಟು ನಿಮಗೆ ಹೋಗ್ತಾ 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 ಗೊತ್ತಾಗುತ್ತೆ. ಯಾಕೆ ಅಂದರೆ ಇದನ್ನು ನಾನು ಆಲ್ರೆಡಿ ಮಾಡಿದ್ದೀನಿ, ತುಂಬ ವರ್ಷದಿಂದನೂ ನಾನು ಮಾಡ್ತಾ ಬಂದಿದ್ದೀನಿ. ಮನಿ ಅಟ್ರ್ಯಾಕ್ಟ್ ಅಂತ ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲು ಒಂದು ರೆಡ್ ಕಲರ್ ಬಟ್ಟೆ ತೊಗೊಳ್ಳಿ. ರೆಡ್ ಕಲರ್ ಬಟ್ಟೆ ಅಂದರೆ ತುಂಬ ದೊಡ್ಡದೆಲ್ಲ ಏನು ತೊಗೊಬೇಡಿ. ಯಾವ್ಯಾವ ಪದಾರ್ಥಗಳನ್ನ ಹೇಳ್ತೀನಿ ಅದಷ್ಟನ್ನು ಕಟ್ಟಿಡೋಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಟ್ಟೆನ, ರೆಡ್ ಕಲರ್ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಮೊದಲು ಬಂದು ಐದು ಏಲಕ್ಕಿಕಾಯಿ ತೊಗೊಳ್ಳಿ, ಐದು ಲವಂಗ ತೊಗೊಳ್ಳಿ. ಲವಂಗದಲ್ಲಿ ಹೂವು ಇರಬೇಕು, ಹೂವು ಒಡೆದೋಗಿರುವಂಥದ್ದೆಲ್ಲ ತೊಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ಪಂಚಕರ್ಪೂರ ಮತ್ತು ಪಲಾವ್ ಎಲೆ ಇಷ್ಟನ್ನು ಕೂಡ ಒಟ್ಟಿಗೆ ಸೇರಿಸಿ ಕೆಂಪು ಬಟ್ಟೆಯಲ್ಲಿ ಒಳಗಡೆ ಹಾಕಿ ಗಂಟಾಕಿ ನೀವು ದುಡ್ಡನ್ನ ಎಲ್ಲಿಡ್ತೀರಾ ಆ ಜಾಗದಲ್ಲಿ ತೊಗೊಂಡೋಗಿ ಇದನ್ನು ನೀಟಾಗಿ ಕಟ್ಟಿಬಿಟ್ಟು ಆ ಕ್ಯಾಶ್ ಬ್ಯಾಗ್ಸಲ್ಲಿ ಇಲ್ಲ ಬೀರುನಲ್ಲಿ ಇಡಿ. ಮತ್ತು ನಿಮ್ಮ ಪರ್ಸಲ್ಲೂ ಅಷ್ಟೇ, ಇವಾಗ ನಾನು ಏನು ಹೇಳಿದೆ ರೆಡ್ ಬಟ್ಟೆಯಲ್ಲಿ ಕಟ್ಟಿಡೋಕ್ಕೆ, ಅದನ್ನು ತುಂಬ ಚಿಕ್ಕದಾಗಿ ಕಟ್ಟಿ ನಿಮ್ಮ ಪರ್ಸಲ್ಲಿ ಯಾವಾಗಲೂ ಇಟ್ಕೊಳ್ಳಿ. ಮತ್ತು ಇದನ್ನು ಒಂದು ತಿಂಗ್ಳಿಗೊಮ್ಮೆ ಇಲ್ಲಾಂದರೆ ಹದಿನೈದು ದಿನಕ್ಕೊಮ್ಮೆ ನೀವು ಅದನ್ನು ಚೇಂಜ್ ಮಾಡಬೇಕು. ಕರ್ ಪಂಚಕರ್ಪೂರ ಮತ್ತು ಏಲಕ್ಕಿಕಾಯಿ ಮತ್ತು ಲವಂಗ ಇಷ್ಟು ನೀವೇನೇನು ಗಂಟಾಕಿರ್ತೀರಿ ಅದರೊಳಗಡೆ ಅದನ್ನು ನಾವು ಎಲ್ಲಿ ಹಾಕಬೇಕು ಮೇಡಮ್ ಅಂತ ಅಂದರೆ, ಅದನ್ನು ನೀವು ಎಲ್ಲಾದರೂ ಒಂದು ಗಿಡದ ಹತ್ರ ಹಾಕಬೇಕು, ಹಸಿರು ಗಿಡದ ಹತ್ರ. ಇಲ್ಲ ಮನೆ ಮುಂದೆ ಪಾಟ್ ಇದೆ ಅಂದರೆ ಪಾಟಲ್ಲೇ ಹಾಕಿ. ಹದಿನೈದು ದಿನಕ್ಕೊಮ್ಮೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಮ್ಮ ಕೈಲಿ ಆಗಲ್ಲ ಅಂದರೆ ತಿಂಗ್ಳಿಗೆ ಒಂದು ಸಲ ನೀವು ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಇದರಲ್ಲಿ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನಮಗೆ ಹಣಕಾಸಿನ ಸಮಸ್ಯೆ ಅಷ್ಟೊಂದು ನಮಗೆ ಬರಲ್ಲ. ಯಾವಾಗಲೂ ಬೇರೆಯವ್ರ ಹತ್ರ ಕೇಳೋದು, ಈಸ್ಕೊಳ್ಳೋದು, ತೊಗೊಳ್ಳೋದು, ಎಷ್ಟೇ ಸಂಪಾದನೆ ಮಾಡಿದ್ರೂ ಉಳೀತಿಲ್ಲ ಅಂತ ಅನ್ನೋರಿಗೆ ಖಂಡಿತ ಇದು ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ಇದು ನಾನು ಈಗೂ ಕೂಡ ನನ್ನ ಪರ್ಸಲ್ಲಿ ನಾನು ಹೀಗೆ ಹದಿನೈದು ದಿನಕ್ಕೆ ಒಮ್ಮೆ ನಾನು ಕೆಂಪು ಬಟ್ಟೆಗೆ ಐದು ಲವಂಗ, ಐದು ಏಲಕ್ಕಿ ಕಾಯಿ, ಪಂಚಕರ್ಪೂರ ಮತ್ತು ಪಲಾವ್ ಎಲೆ ಇಷ್ಟನ್ನು ಕೂಡ ನಾನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಾನು ಪರ್ಸಲ್ಲಿ ಮತ್ತು ನನ್ನ ಬೀರುವಲ್ಲಿ ನನ್ನ ದುಡ್ಡು ಎಲ್ಲಿಡ್ತೀನಿ ಅಂಥ ಜಾಗದಲ್ಲಿ ನಾನು ಇಡ್ತೀನಿ. ನನಗೆ ಯಾವುದೇ ಥರ ಅಷ್ಟೊಂದು ಸಮಸ್ಯೆಗಳು ನಮಗೆ ಬರಲ್ಲ. ಯಾವುದೋ ಒಂದು ಕಡೆ ರೊಟೇಷನ್ ಹಿಂಗೋ ಆಗ್ತಿದೆ. ಇದ್ರ ಅನುಭವ ನನಗಾಗಿದೆ. ಒಳ್ಳೆಯದಾಗಿರೋದ್ರಿಂದ ನಾನು ಕೂಡ ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಇದು ಕನ್ಫ್ಯೂಸ್ ಆಗ್ತಿದೆ, ನಮಗೆ ಗೊತ್ತಾಗ್ತಿಲ್ಲ ಅಂದರೆ ನಾನು ನೆಕ್ಸ್ಟು ಇದನ್ನು ವೀಡಿಯೋ ಮಾಡಿ ಖಂಡಿತ ಹಾಕ್ತೀನಿ. ನಾನು ಹೇಳಿದ ಪ್ರಕಾರ ನೀವು ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ಇವತ್ತು ನನ್ನ ವೀಡಿಯೋನ ನೋಡ್ತೀರಾ, ಇವತ್ತೇ ನೀವು ಬೇಕಾದರೆ ಆರಾಮಾಗಿ ಕಟ್ಟಿಡಿ. ಇದಕ್ಕೆ ವಾರ ದಿನಗಳು ಆ ಥರ ಏನಿಲ್ಲ. ನೀವು ಯಾವಾಗ ಬೇಕಾದರೂ ನೀವು ಕಟ್ಟಿ ನಿಮ್ಮ ಪರ್ಸು ಮತ್ತು ಕ್ಯಾಶ್ ಬಾಕ್ಸು, ಅಂಗಡಿಗಳಲ್ಲೇನಾದರೂ ನೀವು ಅಂಗಡಿ ಬಿಸ್ನೆಸ್ ಮಾಡ್ತೀನಿ ಅನ್ನೋದಾದರೆ ನೀವು ಅಂಗಡಿಲೂ ಕೂಡ ಕಟ್ಟಿ ನೀವು ಎಲ್ಲಿ ನೀವು ವ್ಯಾಪಾರ ಮಾಡ್ತೀರಾ ಅಂಥ ಜಾಗದಲ್ಲೆಲ್ಲ ಕೂಡ ನೀವು ಇಟ್ಕೋಬೋದು. ಇದಂತೂ ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಬರುತ್ತೆ. ಅಲಂಕಾರ ಇಷ್ಟು ಮಾಡಿದ್ದೀನಿ ರಾಯರಿಗೆ. ತುಂಬ ಸಿಂಪಲ್ಲಾಗಿ ರಾಯರಿಗೆ ಅಲಂಕಾರ ಮಾಡಿದ್ದೀನಿ. ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ದಾಸವಾಳ ಹೂವು ರಾಯರಿಗೋಸ್ಕರ ತುಂಬಿ ಬಿಟ್ಟಿದೆ. ವೈಟ್ ದಾಸವಾಳ ಹೂವು ತುಂಬ ಚೆನ್ನಾಗಿದೆ ಹೂವು ರಾಯರಿಗೆ. ಕಂಪ್ಲೀಟು ಅಲಂಕಾರ ಎಲ್ಲ ರೆಡಿ ಆಯಿತು. ಈಗ ಪೂಜೆಗೂ ರೆಡಿ ಆಯಿತು. ರಾಯರಿಗೆ ಒಂದು ದಾಸವಾಳನ ಮುಡಿಸಿ ರಾಯರಿಗೆ ವೈಟ್ ದಾಸವಾಳ ಇಟ್ಟೆ. ಬೃಂದಾವನಕ್ಕೆ ರಾಯರ ಪೂಜೆಗೆಲ್ಲ ರೆಡಿ ಆಯಿತು. ರಾಯರೇ ನೈವೇದ್ಯಕ್ಕೆ ಏನಾದರೂ ಮಾಡೋಣ ಪ್ರಸಾದನ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಯಾವಾಗಲೂ ಪೂಜೆಗೆ ಮುಂಚೆನೇ ನಾನು ಮಾಡ್ಕೋತಿದ್ದೆ. ಇವತ್ತು ಸ್ವಲ್ಪ ಫಸ್ಟು ಅಲಂಕಾರ ಮಾಡಿ ಆಮೇಲೆ ನಾನು ಪ್ರಸಾದನ ಸ್ಟಾರ್ಟ್ ಮಾಡಿದೆ ಮಾಡೋಣ ಅಂತೇಳಿ. ಅವಲಕ್ಕಿನ ಸ್ವಲ್ಪ ಲೈಟಾಗಿ ನೆನೆ ಹಾಕ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡೆ. ಅದ್ರ ಜೊತೆ ದ್ರಾಕ್ಷಿ ಗೋಡಂಬಿನೂ ಹಾಕಿ ಹುರ್ಕೊಂಡು ಹುರ್ಕೊಂಡು ಆದಮೇಲೆ ಅದ್ರ ಜೊತೆಗೆ ಸ್ವಲ್ಪ ಹಾಲು ಸ್ವಲ್ಪ ನೀರನ್ನ ಹಾಕಿ ಕುದಿಯೋಕ್ಕಿಟ್ಟೆ. ಅದ್ರ ಜೊತೆ ಸ್ವಲ್ಪ ಬೆಲ್ಲನ ಹಾಕಿ ಚೆನ್ನಾಗಿ ಸ್ವೀಟ್ ಪೊಂಗಲ್ ಥರ ಮಾಡಿದೆ. ತುಂಬಾ ಚೆನ್ನಾಗಿ ಬಂತು. ಅದು ಫಸ್ಟ್ ಟೈಮೇ ನಾನು ಮಾಡಿದ್ದು ಅವಲಕ್ಕಿಲಿ. ನೋಡೋಣ ಅಂತ ಅರ್ಜೆಂಟ್ ಇತ್ತು, ಲೇಟ್ ಆಗಿಬಿಡುತ್ತೆ ಇನ್ನು ರೈಸಲ್ಲೆಲ್ಲ ಮಾಡೋಷ್ಟರಲ್ಲಿ ಅಂದ್ಬಿಟ್ಟು ಅವಲಕ್ಕಿಲಿ ಮಾಡಿದೆ. ಆದ್ರೂ ತುಂಬ ಚೆನ್ನಾಗಿ ರಾಯರ ಪ್ರಸಾದ ರೆಡಿ ಆಯಿತು. ರಾಯರ ನೈವೇದ್ಯಕ್ಕೆ ಈಗ ತಗೊಂಡೋಗಿ ಇಡಬೇಕು ನಾನು. ನಿಮಗೇನಾದರೂ ಕೆಲಸಗಳಾಗಬೇಕು, ಏನಾದರೂ ಒಂದು ಕೆಲ್ಸಕ್ಕೆ ಕೈ ಹಾಕ್ತಿದ್ದೀರಾ ಅಂದರೆ ರಾಯರ ಹತ್ರ ನೀವು ಏನು ಬೇಡ್ಕೊಳ್ಳಿ ಅಂದರೆ, ನಂದು ಇಂಥದ್ದೊಂದು ಕೆಲಸ ಆಗಬೇಕು ರಾಯರೇ ಮಾಡಿಕೊಡಿ, ಈ ಕೆಲಸ ಆದಮೇಲೆ ನಿಮ್ಮ ಶಕ್ತಿ ಒಂದು ಐದು ಜನಕ್ಕೋ ಒಂದು ಇಬ್ರಿಗೋ ಒಬ್ರಿಗೋ ನಾನು ಪುಳಿಯೋಗರೆನ ಮಾಡಿ ಹೊಟ್ಟೆ ತುಂಬ ಊಟ ಕೊಡ್ತೀನಿ, ಹೊಟ್ಟೆ ಹಸ್ದಿರೋರ್ಗೆ ಹೊಟ್ಟೆ ತುಂಬ ಊಟ ಕೊಡ್ತೀನಿ ರಾಯರೇ, ನನಗೆ ಈ ಕೆಲಸ ಮಾಡಿಕೊಡಿ ಅಂತ ಕೇಳಿ, ಖಂಡಿತ ನಿಮ್ಮ ಕೆಲಸ ಆಗೇ ಆಗುತ್ತೆ. ನಾನು ಯಾರಿಗೆ ಹೂ ಪ್ರಶ್ನೆ ಕೇಳಿದ್ರು ಮೊದಲು ನಾನು ಕೇಳೋದು ಅವ್ರು ಈ ಕೆಲಸನ ಮಾಡಿಕೊಡಿ ರಾಯರೇ, ಖಂಡಿತ ಅವರು ಒಂದು ಹೊಟ್ಟೆ ಹಸ್ದವ್ರಿಗೆ ನಿಮ್ಮ ಹೆಸ್ರು ಹೇಳಿ ಒಂದು ಐದು ಜನಕ್ಕೆ ಪುಳಿಯೋಗರೆ ಏನಾದರೂ ಕೊಡ್ತಾರೆ ಅಂತ ನಾನು ಕೇಳ್ತೀನಿ ಪ್ರತಿ ಬಾರಿನೂ ಅಷ್ಟೇ. ಯಾರಿಗೆ ಹೂ ಪ್ರಶ್ನೆ ಕೇಳಿದ್ರು ನಾನು ಹಿಂಗೆ ಕೇಳೋದು. ನೀವು ಅಷ್ಟೇ, ನೀವು ನಿಮ್ಮ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಬೇಕಾದ್ರೆ ನಿಮ್ಗೆ ಏನೇ ಒಂದು ಆರೋಗ್ಯ ಸಮಸ್ಯೆ ಆಗ್ಬೋದು, ಏನೇ ತೊಂದರೆ ಇರ್ಬೋದು, ಅಂಥ ಟೈಮಲ್ಲಿ ನೀವು ಖಂಡಿತ ರಾಯರ ಹತ್ರ ಕೇಳಿ, ಖಂಡಿತ ಒಳ್ಳೆಯದಾಗುತ್ತೆ. ಅನ್ನದಾನ ಮಹಾದಾನ ಅಂತಾರಲ್ಲ, ಹಂಗೆ ಹೊಟ್ಟೆ ಹಸ್ದವ್ರಿಗೆ ನಾವು ಹೊಟ್ಟೆ ತುಂಬ ಊಟ ಕೊಟ್ಟರೆ ಅವರು ಮನ್ಸಾರ ನಮಗೆ ಆಶೀರ್ವಾದ ಮಾಡ್ತಾರೆ. ನೀವು ಎಷ್ಟೇ ದುಡ್ಡು ಕೊಟ್ಟರು ನಮಗೆ ಮನ್ಸಾರ ಆಶೀರ್ವಾದ ಮಾಡ್ತಾರೆ. ಅಯ್ಯೋ ಇನ್ನೂ ಒಂದು ಇನ್ನೂ ಸ್ವಲ್ಪ ಕೊಡ್ದೇ ಹೋಗ್ಬಿಟ್ರು, ಅಯ್ಯೋ ಇದೇನಿದು ಇಷ್ಟಿದೆ ಅಂತ ಒಂಥರ ಏನೋ ಒಂಥರ ಇದಾಗಿ ಮಾತಾಡ್ತಾರೆ. ದುಡ್ಡು ಕೊಟ್ಟು ಹೊಟ್ಟೆ ತುಂಬ್ಸೋಕ್ಕಾಗಲ್ಲ ಮನುಷ್ಯನಿಗೆ. ಅದ್ರ ಬದಲು ಹೊಟ್ಟೆ ತುಂಬ ಊಟ ಕೊಡಿ ಹೊಟ್ಟೆ ಹಸ್ದವ್ರಿಗೆ, ಅವರು ಹೊಟ್ಟೆ ತುಂಬಿಸ್ಬೋದು. ಆದರೆ ದುಡ್ಡಿಂದ ಹೊಟ್ಟೆ ತುಂಬ್ಸೋಕ್ಕಾಗಲ್ಲ. ದುಡ್ಡು ಎಷ್ಟು ಕೊಟ್ಟರು ಮನುಷ್ಯ ಬೇಕು ಬೇಕು ಅಂತಾನೆ. ಅದೇ ಊಟನ ಅವನ ಹೊಟ್ಟೆಗೆ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾತ್ರ ಊಟ ಮಾಡೋದು ಸಾಕು ಅಂತಲೇ ಹೇಳೋದು. ಅದಕ್ಕೆ ಅನ್ನದಾನ ಮಹಾದಾನ ಅನ್ನೋದು.
ಇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರಾಯರು ಪ್ರಸಾದನೂ ಕೊಟ್ಟರು. ನಾನು ಮಾಡಿಟ್ಟಿದ್ದೆ ಇವತ್ತು ರಾಯರಿಗೋಸ್ಕರ ಪ್ರಸಾದ. ಆ ಪ್ರಸಾದಕ್ಕೆ ಕಂಪ್ಲೀಟು ಪ್ರಸಾದಕ್ಕೆ ರಾಯರು ಪ್ರಸಾದನ ಕೊಟ್ಟರು. ರಾಯರಿಗೆ ನಾನು ಮಾಡಿರೋ ಪ್ರಸಾದ ತುಂಬ ಇಷ್ಟ ಆಗಿದೆ ಅನಿಸುತ್ತೆ.
ತುಂಬಾ ಚೆನ್ನಾಗಿ ಪೂಜೆ ಆಯಿತು. ಹೂವು ಪ್ರಶ್ನೆ ಕೇಳಬೇಕು. ಸ್ವಲ್ಪ ಅಮ್ಮಂಗೆ ಏನು ಮಾಡಿಕೊಟ್ಟಿಲ್ಲ ಕಾಫಿ ಟೀ ಎಲ್ಲ, ಹಾಗಾಗಿ ಅಮ್ಮಂಗೆ ಕಾಫಿ ಟೀ ಎಲ್ಲ ಮಾಡಿಕೊಟ್ಟು ಆಮೇಲೆ ರಾಯರ ಹತ್ರ ಹೂವಿನ ಪ್ರಶ್ನೆ ಕೇಳ್ತೀನಿ. ಲೇಟಾಗಾದರೂ ಪೂಜೆ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಪೂಜೆ ಆಯಿತು. ರಾಯರೇ, ಇವಾಗ ಹೂವಿನ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ಇವಾಗ ನಾನು ಇಟ್ಟಿದ್ದೀನಲ್ಲ ಹೂವು ಪ್ರಸಾದ ಕೇಳೋಕ್ಕೆ, ನೀವು ಅನುಗ್ರಹ ಮಾಡಿದ್ರೆ ಮಾತ್ರ ನಾನು ಹೂವಿನ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ತುಂಬ ಜನ ಕಷ್ಟದಲ್ಲಿದ್ದಾರೆ, ಅವ್ರ ಕಷ್ಟಗಳನ್ನ ಹೇಳ್ಕೊಂಡು ನನ್ನ ಹತ್ರ ತುಂಬ ಹತ್ಕೊಂಡ್ರು. ಅವ್ರಿಗೋಸ್ಕರ ನಾನು ಇವಾಗ ನಿಮ್ಮ ಹತ್ರ ಹೂ ಪ್ರಶ್ನೆ ಕೇಳ್ತಿದ್ದೀನಿ, ಅನುಗ್ರಹ ಮಾಡಪ್ಪ. ನಿಮ್ಮ ಮೇಲಿಟ್ಟಿರುವಂಥ ಈಗ ಬಿಳಿ ಹೂವು, ಆ ಪ್ರಸಾದನ ನೀವು ಕೊಟ್ಟರೆ ನಾನು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ. ಅಂದರೆ ಬೇರೆಯವ್ರಿಗೂ ಕೂಡ ನನ್ನ ಪ್ರಸಾದನ ಕೇಳ್ಬೋದು ಕಣಪ್ಪ. ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ಕೇಳ್ತೀನಿ, ನೀವು ಅಪ್ಪಣೆ ಕೊಟ್ಟಿಲ್ಲ ಅಂದರೆ ನಾನು ಹೆಂಗೆ ಕೇಳಲಿ? ತುಂಬ ಜನ ಕಷ್ಟದಲ್ಲವರೆ, ಅವ್ರಿಗೋಸ್ಕರ ಈಗ ಹೂ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಇವಾಗ ಇಟ್ಟಿರುವಂಥ ಬಿಳಿ ಹೂವನ್ನು ಕೊಟ್ಟರೆ ಮಾತ್ರ ನಾನು ಪ್ರಸಾದ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಪ್ಪ. ಯಾಕೆಂದರೆ ನೀವು ಬಂದಿದ್ದೀರಾ ಇಲ್ವಾ ಅನ್ನೋದು ಏನು ನನಗೆ ಗೊತ್ತಾಗಬೇಕು ಅಂದರೆ ನೀವು ಹೂ ಮುಖಾಂತರನೇ ನನಗೆ ಗೊತ್ತಾಗೋದು. ನೀವು ಪ್ರಸಾದ ಕೇಳು ಮಗಳೇ ಅಂತ ಹೇಳಿ ಹೂ ಪ್ರಸಾದ ಕೊಟ್ಟರೆ ಮಾತ್ರ ಕೇಳ್ತೀನಿ, ಇಲ್ಲ ಅಂದರೆ ನಾನು ಕೇಳೋಕ್ಕಾಗಲ್ಲಪ್ಪ. ತುಂಬ ಜನ ಮಕ್ಕಳು ಕಷ್ಟದಲ್ಲಿದ್ದಾರೆ ಪಾಪ, ಆರೋಗ್ಯ ಸಮಸ್ಯೆಗಳು, ಮನೇಲಿ ಒಡವೆ ಕಳ್ತನ ಆಗಿದೆ, ಏನೋ ಅವ್ರವ್ರ ಸಮಸ್ಯೆನ ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ನೀವು ಪ್ರಸಾದ ಅನುಗ್ರಹ ಮಾಡಿದ್ರೆ ಮಾತ್ರ ನೆಕ್ಸ್ಟು ಸ್ಟಾರ್ಟ್ ಮಾಡ್ತೀನಿ ಬೇರೆಯವ್ರಿಗೆ ಪ್ರಸಾದ ಕೇಳೋಕ್ಕೆ. thanks ಅಪ್ಪ, thanks ನನ್ನಪ್ಪ. ಕೇಳ್ತೀನಪ್ಪ, ಈಗ ಸ್ಟಾರ್ಟ್ ಮಾಡ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ. ರಾಯರು ಅಪ್ಪಣೆ ಕೊಟ್ಟಿದ್ದಾರೆ, ಇದೇ ಪ್ರಸಾದ. ಮೊದಲು ನಾನು ರಾಯರ ಹತ್ರ ಹೂವು ಇಡ್ತೀನಿ. ಫಸ್ಟು ಹೂವು ಇಟ್ಟು ನಾನು ಪೂಜೆ ಮಾಡಿ ಕೇಳ್ಕೊತೀನಿ, ಹೂವು ಪ್ರಶ್ನೆ ಕೇಳಬೇಕು ರಾಯರೇ, ಹೂ ಕೊಡಿ ಅಂತ. ಅವರು ನನಗೆ ಹೂ ಪ್ರಸಾದ ಕೊಟ್ಟಮೇಲೆ ನಾನು ಬೇರೆಯವ್ರಿಗೆ ಪ್ರಸಾದನ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರೆಲ್ಲ ಇವತ್ತು ಹೂವಿನ ಪ್ರಶ್ನೆ ಕೇಳ್ತಿದ್ದಾರೆ ಅವ್ರಿಗೆಲ್ಲ ಒಳ್ಳೇದು ಮಾಡಿ ರಾಯರೇ. ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವ್ರ ಕಷ್ಟಗಳು ಏನಿದೆ ಅದನ್ನೆಲ್ಲ ಪರಿಹಾರ ಮಾಡಿ ಅವ್ರಿಗೊಂದು ದಾರಿ ಮಾಡಿಕೊಡಪ್ಪ. ಎಲ್ಲ ಒಳ್ಳೇದು ಮಾಡಬೇಕು ರಾಯರೇ.